ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ 11 ಮಂದಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಡಾಕ್ಟರ್ yathindra siddaramaiah ಅವರಿದ್ದಾರೆ, ಮಾತನಾಡ್ತೀನಿ. ಸರ್, ಈ ಕ್ಷಣ ಏನ್ ಅನ್ಸುತ್ತೆ? ಬಹುತೇಕ ಅವಿರೋಧವಾಗಿ ಆಯ್ಕೆ ಆಗ್ತೀರಾ?
ಹೌದು, ಹಾಗೆ ಅನಿಸಿದೆ. ಯಾಕೆಂದ್ರೆ 11 ಸ್ಥಾನಗಳ ಖಾಲಿ ಇವೆ, 11 ಸ್ಥಾನಕ್ಕೆ ಬರೀ 11 ಅಭ್ಯರ್ಥಿಗಳು ಮಾತ್ರ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅವಿರೋಧವಾಗಿ ಆಯ್ಕೆ ಆಗುತ್ತೆ.
ಈ ಕ್ಷಣ ಏನ್ ಅನ್ಸುತ್ತೆ ಸರ್?
ಖಂಡಿತ ನನಗೆ ಮೊದಲಾಗಿ ನಾನು ಬಹಳಷ್ಟು I feeling grateful. ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷ ನನ್ನ ಮೇಲೆ ನಂಬಿಕೆ ಇಟ್ಟು ಇವಾಗ ವಿಧಾನ ಪರಿಷತ್ತಿನ ಸ್ಥಾನ ಕೊಟ್ಟಿದೆ. ಸೊ ಅದೊಂದು ಜವಾಬ್ದಾರಿ, ಆ ಜವಾಬ್ದಾರಿಯನ್ನ ಶ್ರದ್ಧೆಯಿಂದ ನಿಭಾಯಿಸಬೇಕಾಗಿದೆ.
ಪನಿಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದಂಥ ಪರಿಣಾಮ ಇವತ್ತು MLC ಆಗಿದ್ದಾರೆ ಅನ್ನುವಂಥ ಒಂದು ಚರ್ಚೆ ಸರ್.
ಇಲ್ಲ, ತ್ಯಾಗ ಅಂತ ಹೇಳೋದಕ್ಕಾಗಿದ್ದಲ್ಲ. ಯಾಕೆಂತಂದ್ರೆ siddaramaiah ಅವರು ಪಕ್ಷದ ದೊಡ್ಡ ನಾಯಕರು, ಮುಖ್ಯಮಂತ್ರಿಗಳ ಅಭ್ಯರ್ಥಿಗಳಾಗಿದ್ದಂಥವ್ರು. ಸೊ ಅವ್ರು ಕೇಳಿದಾಗ ಯಾರೇ ಆಗಿದ್ರು ಕೂಡ ಆಕಾಂಕ್ಷಿಗಳು ಯಾರು ಇರ್ತಿದ್ರು ವಿಧಾನಸಭಾ ಚುನಾವಣೆಯಲ್ಲಿ, ಅವ್ರು ಖಂಡಿತ ತಮ್ಮ ಜಾಗನ ಬಿಟ್ಕೊಟ್ಟಿರೋರು. ಹೈಕಮಾಂಡ್ ಅವರು ನನಗೆ ನನ್ನ ಸ್ಥಾನ ತೆರವು ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಅವ್ರ ಸೂಚನೆ ಅಂತ ಬಿಟ್ಕೊಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ವಿಧಾನ ಪರಿಷತ್ ಸ್ಥಾನ.
ಸರ್, ರಾಜ್ಯದ ಜನ yathindra siddaramaiah ನೇಮಕದಿಂದ ಏನ್ ನಿರೀಕ್ಷೆ ಮಾಡ್ಬೋದು? ಈ ಪರಿಷತ್ ಸದಸ್ಯರಾಗಿ ತಮ್ಮ ಗುರಿ ಏನ್ ಸರ್?
ಇಲ್ಲ, ಈಗಾಗಲೇ ಹೇಳಿದಾಗ ವಿಧಾನ ಪರಿಷತ್ತು ಅಂದ್ರೆ ಬುದ್ಧಿವಂತರ ಚಾವಡಿ, ಹಿರಿಯರ ಮನೆ ಅಂತೆಲ್ಲ ಕರೀತಾರೆ. ಬಹಳಷ್ಟು ವಿಷಯಗಳನ್ನ ಬಹಳ ಘನವಾಗಿ ಅಲ್ಲಿ ಚರ್ಚೆ ಮಾಡ್ತಾರೆ. ಸೊ ಹಾಗಾಗಿ ಜನರ ಜ್ವಲಂತ ಸಮಸ್ಯೆಗಳು ಏನೇ ಇದ್ರೂ ನಾನು ಅಲ್ಲಿ ಖಂಡಿತ ಅದನ್ನು ಚರ್ಚೆ ಮಾಡ್ತೇನೆ, ಅವರ ದನಿಯಾಗಿ ಕೆಲಸ ಮಾಡ್ತೇನೆ.
Yathindra siddaramaiah ತಮ್ಮ ತಂದೆಯ ಸಚಿವ ಸಂಪುಟದಲ್ಲಿ ಸದಸ್ಯರಾಗ್ಬೋದಾ?
ಅಂಥ ಸಾಧ್ಯತೆ ಈಗ ಯಾವುದೂ ಇಲ್ಲ.
Okay sir, thank you. ಇದೀಗ ಇದಿಷ್ಟು ಡಾಕ್ಟರ್ yathindra siddaramaiah ನೇರ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ 11 ಮಂದಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಡಾಕ್ಟರ್ yathindra siddaramaiah ಅವರಿದ್ದಾರೆ, ಮಾತನಾಡ್ತೀನಿ. ಸರ್, ಈ ಕ್ಷಣ ಏನ್ ಅನ್ಸುತ್ತೆ? ಬಹುತೇಕ ಅವಿರೋಧವಾಗಿ ಆಯ್ಕೆ ಆಗ್ತೀರಾ?
ಹೌದು, ಹಾಗೆ ಅನಿಸಿದೆ. ಯಾಕೆಂದ್ರೆ 11 ಸ್ಥಾನಗಳ ಖಾಲಿ ಇವೆ, 11 ಸ್ಥಾನಕ್ಕೆ ಬರೀ 11 ಅಭ್ಯರ್ಥಿಗಳು ಮಾತ್ರ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅವಿರೋಧವಾಗಿ ಆಯ್ಕೆ ಆಗುತ್ತೆ.
ಈ ಕ್ಷಣ ಏನ್ ಅನ್ಸುತ್ತೆ ಸರ್?
ಖಂಡಿತ ನನಗೆ ಮೊದಲಾಗಿ ನಾನು ಬಹಳಷ್ಟು I feeling grateful. ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷ ನನ್ನ ಮೇಲೆ ನಂಬಿಕೆ ಇಟ್ಟು ಇವಾಗ ವಿಧಾನ ಪರಿಷತ್ತಿನ ಸ್ಥಾನ ಕೊಟ್ಟಿದೆ. ಸೊ ಅದೊಂದು ಜವಾಬ್ದಾರಿ, ಆ ಜವಾಬ್ದಾರಿಯನ್ನ ಶ್ರದ್ಧೆಯಿಂದ ನಿಭಾಯಿಸಬೇಕಾಗಿದೆ.
ಪನಿಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದಂಥ ಪರಿಣಾಮ ಇವತ್ತು MLC ಆಗಿದ್ದಾರೆ ಅನ್ನುವಂಥ ಒಂದು ಚರ್ಚೆ ಸರ್.
ಇಲ್ಲ, ತ್ಯಾಗ ಅಂತ ಹೇಳೋದಕ್ಕಾಗಿಲ್ಲ. ಯಾಕೆಂತಂದ್ರೆ siddaramaiah ಅವರು ಪಕ್ಷದ ದೊಡ್ಡ ನಾಯಕರು, ಮುಖ್ಯಮಂತ್ರಿಗಳ ಅಭ್ಯರ್ಥಿಗಳಾಗಿದ್ದಂಥವ್ರು. ಸೊ ಅವ್ರು ಕೇಳಿದಾಗ ಯಾರೇ ಆಗಿದ್ರು ಕೂಡ ಆಕಾಂಕ್ಷಿಗಳು ಯಾರು ಇರ್ತಿದ್ರು ವಿಧಾನಸಭಾ ಚುನಾವಣೆಯಲ್ಲಿ, ಅವ್ರು ಖಂಡಿತ ತಮ್ಮ ಜಾಗನ ಬಿಟ್ಕೊಟ್ಟಿರೋರು. ಹೈಕಮಾಂಡ್ ಅವರು ನನಗೆ ನನ್ನ ಸ್ಥಾನ ತೆರವು ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಅವ್ರ ಸೂಚನೆ ಅಂತ ಬಿಟ್ಕೊಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ವಿಧಾನ ಪರಿಷತ್ ಸ್ಥಾನ.
ಸರ್, ರಾಜ್ಯದ ಜನ yathindra siddaramaiah ನೇಮಕದಿಂದ ಏನ್ ನಿರೀಕ್ಷೆ ಮಾಡ್ಬೋದು? ಈ ಪರಿಷತ್ ಸದಸ್ಯರಾಗಿ ತಮ್ಮ ಗುರಿ ಏನ್ ಸರ್?
ಇಲ್ಲ, ಈಗಾಗಲೇ ಹೇಳಿದಾಗ ವಿಧಾನ ಪರಿಷತ್ತು ಅಂದರೆ ಬುದ್ಧಿವಂತರ ಚಾವಡಿ, ಹಿರಿಯರ ಮನೆ ಅಂತೆಲ್ಲ ಕರೀತಾರೆ. ಬಹಳಷ್ಟು ವಿಷಯಗಳನ್ನು ಬಹಳ ಘನವಾಗಿ ಅಲ್ಲಿ ಚರ್ಚೆ ಮಾಡ್ತಾರೆ. ಸೊ ಹಾಗಾಗಿ ಜನರ ಜ್ವಲಂತ ಸಮಸ್ಯೆಗಳು ಏನೇ ಇದ್ರೂ ನಾನು ಅಲ್ಲಿ ಖಂಡಿತ ಅದನ್ನು ಚರ್ಚೆ ಮಾಡ್ತೇನೆ, ಅವರ ದನಿಯಾಗಿ ಕೆಲಸ ಮಾಡ್ತೇನೆ.
Yathindra Siddaramaiah ನವರು ತಮ್ಮ ತಂದೆಯ ಸಚಿವ ಸಂಪುಟದಲ್ಲಿ ಸದಸ್ಯರಾಗ್ಬೋದಾ?
ಅಂಥ ಸಾಧ್ಯತೆ ಈಗ ಯಾವುದೂ ಇಲ್ಲ.
Okay sir, thank you. ಇದೀಗ ಇದಿಷ್ಟು ಡಾಕ್ಟರ್ Yatindra Siddaramaiah ನವರ ನೇರ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.